ಅಖಿಲ, ಏನು ಮಾಡ್ತಾಯಿದ್ರಿ ಎಲ್ಲ ಅಲ್ಲಿ ನಿಂತ್ಕೊಂಡು? ಹಾಂ.
ಆ ಕೂದಲು ಗೀಚಾಯಪ್ಪನ್ ಹೇಳಿದ್ರಾ?
ಹ್ಞೂ, ಹೇಳೈತೆ. ಯಾರಾದರೂ ದೇವಸ್ಥಾನ ಒಳಗೆ ಹೋಗ್ಬಿಟ್ಟು ಹತ್ತಿರ ಸ್ವಲ್ಪ ಇಸ್ಕೊಂಬ ಹೋಗ್ರಿ.
ಹ್ಞೂ ಸರಿ ರೀ. ವಿಜಯ್, ಹಂಗೆ ಹೋಗ್ಬಿಟ್ಟು ಹೋಗಪ್ಪ ಬೆರಿನಾ.
ಹಿರಿನೇನಿಲ್ಲ, ನಿಧಾನವಾಗಿ ಆಗಲಿ.
ಹ್ಞೂ ಸರಿನಮ್ಮ. ಕವಿತಾ, ಊಟದಿಂದೆಲ್ಲ ಎಲ್ಲಿಕ್ಕಿದ್ಯಮ್ಮ? ಅಖಿಲಮ್ಮ, ಕಾರೆಲ್ಲ ಇಕ್ಕಿದ್ದೀನಿ, ಇಲ್ಲೇ ಕೋತಿಗಳು ಜಾಸ್ತಿ ಅಂದ್ಬಿಟ್ಟು. ಹ್ಞೂ ಸರಿ ಸರಿ ನಮ್ಮ ಸರಿ.
ನೀವೆಲ್ಲ ಅದೇನೋ ನೋಡ್ತಾ ಇರಿ, ನಾನು ದೇವಸ್ಥಾನ ಸುತ್ತಾಕೊಂಡ್ ಬರ್ತೀನಿ.
ಅಯ್ಯೋ, ಆ ಕೂದಲು ಗೀಚಾಯಪ್ಪ ನಮ್ಗೆಲ್ಲ ತಿಳಿದು ಏನೂ ಇಲ್ಲ, ನೀವು ಎಲ್ಲಿ ಹೋಗ್ತೀರಾ? ಅಯ್ಯ, ಹಂಗಂಗೆ ಜಾರ್ಕೊಂಬಿಡ್ತೀರಲ್ಲ, ಏನೇನೋ ಕೆಲಸ ಮಾಡ್ಬೇಕಾತೈತೆ ಅಂತ ಒಂದು ಜವಾಬ್ದಾರಿನೂ ತಗೊಳಲ್ಲ, ಎಲ್ಲ ನಾನೇ ತಗೊಬೇಕು. ಮನೆಗೆ ದೊಡ್ಡವರಂತ ಏನಕ್ಕೆ ಇರೋದು ನೀವು? ಅಲ್ಲ, ಇಲ್ಲಿ ಇಷ್ಟು ಕೆಲ್ಸಗಳಿವೆ, ಮಕ್ಕಳ ಕಗುನ ಕೂದಲು ಗೀಚಿಸ್ಬೇಕು, ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು, ಇನ್ನು ಎಷ್ಟು ಕೆಲಸ ಐತೆ. ದೇವಸ್ಥಾನ ಸುತ್ತಾಕೊಂಬರೋದಂತೆ, ಎಲ್ಲ ಮುಗಿಲೆ ಆಮೇಲೆ ಸುತ್ತಾಕೊಂಬಂದ್ರೆ ಆಯ್ತು ರೀ.
ರಾಮ, ನಾನು ಹೇಳಿದ್ದು ಎರಡೇ ಪದ, ದೇವಸ್ಥಾನ ಸುತ್ತಾಕೊಂಬರ್ತೀನಿ, ಇಷ್ಟೇ ನಾನು ಹೇಳಿದ್ದು. ಅಷ್ಟಕ್ಕೆ ಎಷ್ಟು ಮಾತಾಡ್ಬಿಟ್ಟಮ್ಮ.
ಅಯ್ಯೋ ಹೋಗಪ್ಪ, ಹೋಗು ಹೋಗಿ ಸುತ್ತಾಕೊಂಬ ಹೋಗು. ನೀನು ಹೇಳೋದ್ಯಾಕ, ನಾನು ಮಾತಾಡೋದ್ಯಾಕ? ಹೋಗು ಸುತ್ತಾಕೊಂಬ ಹೋಗು.
ನೀನು ಇಷ್ಟು ಮಾತಾಡಿದ್ಮೇಲೆ ನಾನು ಸುತ್ತಾಕೋಕೆ ಹೋಗಕ್ಕಾಗ್ತದ? ನಮ್ಮ ಬಬ್ಲು ಜೊತೆಗೆ ಆರಾಮಾಗಿ ಕೂತ್ಕೊಂಡಿರ್ತೀನಿ.
ಸವಿತಾ, ಆ ಬಟ್ಟೆಗೆ ಎತ್ಕೊಂಡ್ ಹೋಗಮ್ಮ, ಬಟ್ಟೆಗೆ ಎತ್ಕೊಂಡ್ ಹೋಗು. ಇವ ಬಟ್ಟೆಗಳು ಇಲ್ಲೇ ಬಿಟ್ಬಿಡ್ರಿ. ಹಾಂ, ಬರೀ ನೆಟ್ ಬಾ ನಿನ್ನ ಒಂದು ನಿಕ್ಕರ್ ಹಾಕ್ರಿ ಸಾಕು ಅಷ್ಟೇ. ಆಮೇಲೆ ಟೋಪಿಗಳು ಮರ್ತು ಬಿಟ್ಟಾರ, ಮಳೆ ಏನೋ ಜಡಿ ಹಿಡ್ಕೊಳಂಗದೆ, ಉದುರ್ತಾನೆ ಐತೆ ಮಳೆ, ನೋಡ್ಕೊಳ್ರಿ. ಆಮೇಲೆ ಟೋಪಿ ಎತ್ಕೊಂಬಮ್ಮ. ಹ್ಞೂ ಸರಿ ಅಖಿಲಮ್ಮ. ಸಿಂಚು ಹತ್ತದ್ಲ? ಸಿಂಚನ ನಾ ಯಾವ್ದೋ ಫೋನ್ ಬಂತು ಮಾತಾಡ್ತಾವಳೆ, ಕೂಗು. ಸರಿ ಅಖಿಲಮ್ಮ. ಯಾಕಮ್ಮ ನಿಮ್ಮ ವಿಜಯನ ಹೋಗೋ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಎತ್ಕೊಂಬ ಹೋಗಮ್ಮ, ಮಕ್ಕಳ ಮೇಲೆ ಉದುರಿಸ್ಬೇಕು. ಓ, ಏನೆಲ್ಲ ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ ಸಾಲಾಗಿ? ಜಾನು, ನೇಹ, ಹಾ ಮುಕ್ತ, ಬಬ್ಲು, ಏನ್ ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ?
ನೀವು ಏನೇನ್ ಮಾಡ್ತೀರಾ ಅಂತ ನೋಡಕ್ ಆಂಟಿ.
ಹ್ಞೂ ಕೂತ್ಕೊಳ್ರಿ ಕೂತ್ಕೊಳ್ರಿ, ಸೈಲೆಂಟಾಗಿ ಕೂತ್ಕೊಬೇಕು, ಕೂತ್ಕೊಳ್ರಿ. ತಗೊಬಂದೇನಪ್ಪ? ಹ್ಞೂನಮ್ಮ, ಮಕ್ಕಳ ಮೇಲೆ ಅಷ್ಟು ಹಂಗೆ ಉದುರ್ಸಪ್ಪ. ಓಂ ಚಿಮ್ ಮಂತ್ರಿಗಳಿ ಮಂತ್ರಿಗಳಿ ನಮ್ಮ ಮಾತಿಗೆ. ಓಂ ಚಿಮ್ ಓಂ ಚಿಮ್. ನೆಗ್ತದಮ್ಮ ಇದು, ನೆಗ್ತದೆ ಬಂಗಾರ ಗೊಂಬೆ. ಇದ್ರ ಮೇಲೆ ಹಾಕ್ಬೇಕು, ಇದ್ರ ಮೇಲೆ. ಏಯ್ ಅಪ್ಪು, ಇದು ಆವಾಗ ಹ್ಞೂ ಹ್ಞೂ ಅಂತದೆ. ವಿಜಯ್ ಕೂತ್ಕಪ್ಪ, ಕೂತ್ಕೋ. ಪಮ್ಮಿ, ಮಗುನ ವಿಜಯ್ ಕೈಲಿ ಕೊಡಮ್ಮ. ಸಂಗೀತ, ಕುಳ್ಸ್ಕೊಂಬ ಮಗು ನೀನು.
ಸಂಗೀತನೇ ಕುಳಿಸ್ಕೊಳೋದಾ?
ಹ್ಞೂ, ಇನ್ಯಾರನ್ನ ಕರ್ಕೊಂಬರೋದು? ಹಾಂ, ಅವಳೇ ಕುಳ್ಸ್ಕೊಂತಾಳಂತೆ ಬಿಡು, ಕುಳ್ಸ್ಕೊಂಡ್ಲಿ. ಅಜಯ್ ನೋಡಪ್ಪ, ಆ ಕೂದಲು ತೆಗಿಯಪ್ಪನ ಕೂಗೋಗು ಬೇಗ, ಮಳೆ ಬರಂಗೈತೆ, ಬರೀ ಮನೆ ಸೇರ್ಕೊಳ್ಳೋಣ. ಓ ಬನ್ರಿ ಬನ್ರಿ ರಾಜಪ್ಪನವರೇ ಬನ್ರಿ.
ಓ ಬಾಪ ರಜಪ್ಪ ಬಾ.
ಅಮ್ಮ, ನಂಗೇನು ಅವಮಾನ ಮಾಡಬೇಕು ಅಂತ ಇಲ್ಲಿ ಕರ್ಕೊಂಬಂದ ನೀನು? ಮಗು ಕೂದಲು ತೆಗಿಸ್ಬೇಕು ಅಂತ? ಹಾಂ, ಏ ಬುದ್ಧಿ ಮಾತಾಡ್ತಾ ಇದ್ದೇನೆ, ನಿನ್ಗೆ ಯಾಕೆ ನಾನು ಅವಮಾನ ಮಾಡಲಿ? ಹಾಂ, ನಿನ್ಗೆ ಯಾಕೆ ನಾನು ಅವಮಾನ ಮಾಡಲಿ ಹೇಳು? ಮತ್ತೆ ನಾನು ಕೇಳ್ದಿರ ಏನಕ್ಕಮ್ಮ ಕರೆಸ್ತಾ ಇರೋದು? ಮನೆ ಬರ್ತಡೇಕ್ ನೋಡಿದ್ರು ಹಂಗೆ ಬಂದಿದ್ರು ಅವರೆಲ್ಲನೂ. ಹಾಂ, ನಾನು ಯಾವತ್ತು ಹೇಳಿದ್ನಿ ಬೇಡಮ್ಮ ಕೂಗೋದು ಅಂತ, ನೀವೇ ದೊಡ್ಡದಾಗಿ ಕೂಗ್ಬಿಟ್ರಿ. ಇವಾಗ ಏನಕ್ಕ ಕರ್ಸಿರೋದು? ನಾನಿಲ್ಲ, ಅವರಮ್ಮ ನಾನೇ ಸತ್ತೋಗಿದ್ದೀನಾ? ಏನು ಮಾತಂತ ಮಾತಾಡ್ತಾ ಇದೀಯಾ ಸಂಗೀತ ದೇವಸ್ಥಾನದ ಹತ್ರ? ಹಾಂ, ಒಬ್ಬ ತಾಯಿ ಮಾತಾಡೋ ಮಾತಾಯ್ತು ಅಲ್ಲ, ಎಲ್ಲ ಮುಂಚೆನೇ ಪ್ಲಾನ್ ಮಾಡ್ಬಿಟ್ಟಿರ್ತೀರಾ ನೀವು, ನಾನೇನು ಕೇಳಂಗೇ ಇಲ್ಲ, ನೀವು ಏನ್ ಬೇಕೋ ಅದೆಲ್ಲ ಮಾಡ್ಬಿಟ್ಟಿರ್ತೀರಾ. ಏನಕ್ಕೆ ಇಂಥ ಕೆಲಸ ಮಾಡೋದು? ನಾನು ನಿನ್ ಕೇಳ್ಬೇಕನ್ನೋದು ಗೊತ್ತಾಗಲ್ಲ. ನಾನು ನಿನ್ನೆನೇ ಹೇಳಿಲ್ಲ ನಿಂಗೆ, ನಾನೇ ಕುತ್ಕೊಂತೀನಿ, ನಾನೇ ನನ್ನ ಮಗು ಕೂತ್ಕೊಂಡು ತೆಗಿಸ್ತೀನಿ, ಅವ್ರ ಅಪ್ಪನಿಲ್ಲ ಸತ್ತೋಗೋನೆ ಅಂತ. ಬಾರಿಸಿ ನೋಡಿ ಕಪಾಳ ಕೇಳು.
ಏನ್ ಮಾತಂತ ಮಾತಾಡ್ತಾ ಇದೀಯ ದೇವಸ್ಥಾನದ ಹತ್ರ? ಬಾಯಿ ಮುಚ್ಕೊಂಡಿರ್ಬೇಕು. ಲೇ ಮಗು ಉಟ್ಕೂದ್ಲು ತೆಗ್ಸಕ್ ಬಂದಿರೋದು. ಇನ್ನ ನೀನ್ ಕುತ್ಕೊಂಡು ತೆಗ್ಸ್ಬಿಟ್ರೆ ನಾಳೆ ಬೆಳಗ್ಗೆ ಮಗುಗೆ ಹುಷಾರಿಲ್ದಂಗೆ ಆತಾ ಇದ್ರೆ ಅವಾಗ ಅವಾಗ ಏನೇನು ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನೇ ಮಾಡ್ತೀಯ ನೀನು? ಏನ್ ಮಾಡ್ತೀಯಾ? ಶಾಸ್ತ್ರ ಹೆಂಗೈತೋ ಹಂಗೆ ನಡಿಬೇಕು ನಾವು. ನಮ್ಮ ಪೂರ್ ಕಾಲದಿಂದ ಏನ್ ಮಾಡ್ಕೊಂಬತ್ತಾ ಇದ್ರೆ ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀನಿ ನಾನು. ನೀನ್ ಬಾಯಿ ಮುಚ್ಕೊಂಡಿರು. ನೀನ್ ಹೇಳ್ದಂಗೆಲ್ಲ ನಾವು ಕುಣಿಯಕ್ಕಾಗಲ್ಲ. ಮಗುಗೆ ಏನೇನು ಹೆಚ್ಚು ಕಡಿಮೆ ಆಯ್ತು, ಯಾರೇ ಅದು ಕೊಣೆ, ಯಾರು ಅದು ಕೊಣೆ ಅಂತ ನನಗೆ ಗೊತ್ತಮ್ಮ, ನನಗೆ ಗೊತ್ತು, ಈ ವಿಷಯನೂ ಗೊತ್ತು. ನೀವು ಮಾಡಿರ್ತೀರಾ ಎಲ್ಲ ಪ್ಲಾನುಗಳು ಅಂತ ನನಗೆ ಗೊತ್ತು. ಅಕ್ಕ ಇವಾಗ ಏನಾಯ್ತಂತಕ್ಕ? ಹಾ ಸುಮ್ಮನೆ ಇರು. ಅಲ್ಲಿ ಏನಾದ್ರೂ ಮಗುಗೆ ಹೆಚ್ಚು ಕಡಿಮೆ ಆದ್ರೆ ನೀನೇನೋ ಕೂರ್ಸ್ಕೊಂಡು ತೆಗಿಸ್ತೀಯ ಸರಿನೇ, ಎಲ್ಲ ಒಪ್ಕೊಳ್ಳೋಣ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವಾಗ ಅದಕ್ಕೆ ಯಾರು ಹೊಣೆ? ಸುಮ್ಮನೆ ಇರ್ಬೇಕು ನೀನು. ಏನಾದ್ರೂ ಮಾಡ್ಕೋಗ್ರಿ, ನನ್ಗೇನಾಗ್ಬೇಕು? ಪಮ್ಮಿ ಇಂದ ಪಮ್ಮಿ, ನಾನಿದ್ರೆ ತಾನೇ ನನ್ನಿಂದ ಎಲ್ಲಾರ್ಗೂ ತೊಂದರೆ.
ಕವಿತಾ, ಮಗು ನೆಚ್ಕೊಂಡ ರಾಜಪ್ಪನ ಕೈ ಕೊಡಮ್ಮ, ಎಷ್ಟೊತ್ತಂತ ಕುತ್ಕೊಂಡಿರೋದ.
ಆಗಮ್ಮ ಅಪ್ಪನ್ ಬರ್ತಾವನೆ.
ಅಖಿಲ ಹೋಗು, ಅದೇನೋ ನೋಡೋಗು. ಸಿಂಚು ಹೋಗು, ಅವಳಿಗೆ ಮೊದಲೇ ಮುಂಗೋಪ ಜಾಸ್ತಿ, ಹೋಗಿ ನೋಡೋಗ್ರಿ, ನಾವೇನೋ ಇಲ್ಲಿ ನೋಡ್ತೀರಿ.
ಪಮ್ಮಿ ಮಕ್ಕಳಿಗೆ ಟೋಪಿ ಕೊದ್ ಮರಿಬೇಡಮ್ಮ ನೀನು ಗುಂಡಾಗಿದ ತಕ್ಷಣ. ಸರಿ ಅಖಿಲಮ್ಮ. ಏನಮ್ಮ ಮಾಡೋದು ಇವಳ ಹತ್ರ, ಹೆಂಗಮ್ಮ ಹೇಗೋದ್ ನಾನು? ಕಾಲ್ದಿಂದನೂ ಇವಳ ಇದೇ ಕತೆ ಆಗೋಯ್ತು. ಬಾಪ ರಾಜಪ್ಪ ಬಾ, ನೀನು ಏನು ಕಡಿಮೆ ಇಲ್ಲ ಬಾಪ, ನೀನು ಏನು ಕಡಿಮೆ ಇಲ್ಲ ಬಾ. ನೀನೊಬ್ಬನ್ ಕರೆಕ್ಟಾಗಿದ್ದಿದ್ರೆ ಅವಳು ಇವತ್ತಿಗೆ ಮಾತಾಡೋದು ಏನಿತ್ತು? ಮಾಡಬಾರ್ದು ಕೆಲಸ ಮಾಡಿದೆ, ಇವಾಗ ಅವಳು ಎಗರಾಡ್ತಾವಳೆ. ಇನ್ನು ನಾವು ಮಗುಗೋಸ್ಕರ ಒದ್ದಾಡ್ಬೇಕಷ್ಟೇ, ನಿಮ್ಮಿಬ್ಬರಿಗೋಸ್ಕರ ಅಲ್ದಿದ್ರು ಮಗುಗೋಸ್ಕರ ಒದ್ದಾಡ್ಬೇಕಷ್ಟೇ ನಾವು. ಇನ್ನು ಅವಳು ತೊಡೆ ಮೇಲೆ ಕುಳಿಸ್ಕೊಂಡು ಏನು ಹೆಚ್ಚು ಕಡಿಮೆ ಆದದು ಅಂತ ಆ ಮಗು ಮಕ ನೋಡ್ಕೊಂಡು ನಿನ್ನ ಹತ್ರಕ್ಕೆ ಸೇರ್ಸ್ಕೊಂಡಿರೋದು. ಇಲ್ಲ ಅಂತಂದ್ರೆ ನಾವ್ಯಾಕೆ ನಿನ್ನ ಹತ್ರಕ್ಕೆ ಬಿಟ್ಕೊಂತ ಇದ್ರಿ? ಮಾಡೋದೆಲ್ಲ ಮಾಡ್ಬಿಟ್ಟೆ, ಕರ್ಕೊಂಡು ಹೋಗ್ಬಿಟ್ಟೆ, ಮದುವೆ ಮಾಡ್ಕೊಂಬಿಟ್ಟೆ, ಇವತ್ತು ಅವಳನ್ನ ಈ ಸ್ಥಿತಿಗೆ ತಂದು ಕುಳಿಸ್ಬಿಟ್ಟೆ. ನಿನ್ಗೋಸ್ಕರ ನಾವು ಅವಳನ್ನ ಎದುರಾಕೊಬೇಕು, ಅವಳ ಮನ್ಸಿಗೆ ಬೇಜಾರು ಮಾಡಬೇಕು. ನೀನು ಸರಿಯಾಗಿದ್ದಿದ್ರೆ ಯಾಕೆ ಇದೆಲ್ಲ ಆತಾಯ್ತು ಬಿಡು. ಅವಳನ್ನ ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ಬಿಟ್ಟೆ ನೀನು.
ಅಖಿಲ, ಇದೇನು ದೇವಸ್ಥಾನ ಅನ್ಕೊಂಡಿದ್ಯಾ ಅಥವಾ ಮನೆ ಅನ್ಕೊಂಡಿದ್ಯಾ ನ್ಯಾಯ ಪಂಚಾಯತಿ ಮಾಡೋಕ್ಕೆ? ಹಾಂ, ನಾವು ಬಂದಿರೋ ಕೆಲಸ ಏನೋ ಮುಗಿಸ್ಕೊಂಡು ಹೋಗೋದು ನೋಡಬೇಕು.
ಹಂಗೆಲ್ಲ ಇವಾಗ ಅವಳು ಬೈತಾ ಇರೋದು ನ್ಯಾಯ ಐತೆ, ಅವಳ ಮನ್ಸ್ಗೂ ಬೇಜಾರಾಗದೆ ಯಪ್ಪನ್ ಮಾಡ್ಬಾರ್ದು ಕೆಲ್ಸಕ್ಕೆ ಮಾಡಿರೋದಕ್ಕೆ.
ಆಯಿತು, ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ. ಸಿಂಚು ಹೋಗಮ್ಮ.
ನನ್ನ ಕೈಯಾರೆ ನಾನೇ ನನ್ನ ಜೀವನನ ಹಾಳು ಮಾಡ್ಕೊಂಡೆ. ನಮ್ಮ ಅಪ್ಪನ ನಮ್ಮಮ್ಮನ ಹೇಳ್ದಂಗೆ ಕೇಳಿದಿದ್ರೆ ಇವತ್ತು ನನಗೆ ಯಾಕೆ ಈ ಪರಿಸ್ಥಿತಿ ಬರ್ತಾಯಿತ್ತು? ಯಾಕಪ್ಪ ದೇವ್ರೆ ಅವಾಗಂತ ದುರ್ಬುದ್ಧಿ ಕೊಟ್ಬಿಟ್ಟೆ ನನಗೆ. ದೂರಾಂಕದಿಂದ ಮಾಡಿದ್ನೋ ಇಲ್ಲ ದೇವ್ರೆ ಆ ದುರ್ಬುದ್ಧಿ ಕೊಟ್ಟನೋ ನನಗೇನು ಗೊತ್ತಾಗ್ತಾ ಇಲ್ಲ. ನನ್ನನ್ನೇ ಕೊಲೆ ಮಾಡಬೇಕು ಅಂತ ನಿಂತಿದ್ದವ್ರಿಗೆ ನಮ್ಮ ಮನೆಯವರೆಲ್ಲರೂ ಸಪೋರ್ಟ್ ಮಾಡ್ತಾವ್ರೆ, ಇದೆಷ್ಟು ಸರಿ? ನನ್ನನ್ನೇ ಕೊಲೆ ಮಾಡಬೇಕು ಅಂತ ನಿಂತಿದ್ದು ನನ್ನ ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ, ಇವಾಗ ಇದ್ದಿದ್ದು ಒಂದು ಮಗುನು ಬೇರೆ ಕಿತ್ಕೊಟ್ಬಿಟ್ಟೆ. ಈ ಮಗು ಜೊತೆಗನ ಖುಷಿಯಾಗಿರೋಣ ಅಂದರೆ ಏನಾಗ್ತೈತೋ ಏನೋ.
ಏ ಅಕ್ಕ, ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ನೀನು ಇಲ್ಲಿದ್ಯಾ? ಯಾಕೆ ಅಳ್ತಾ ಇದೀಯಾ? ಹಾಂ, ಇವಾಗ ಏನಾಗ್ಬಾರ್ದಾಯ್ತು? ಏನಾಗ್ಬಾರ್ದಾಯ್ತು ಅಂತ ಅಳ್ತಾ ಇದೀಯಾ ಅಕ್ಕ? ಏನೂ ಆಗಿಲ್ಲ, ಸುಮ್ಮನೆ ಇರೇ, ಎಲ್ಲ ಚೆನ್ನಾಗಿ ನಡೀತಾ ಐತಲ್ಲ. ಹಾಂ, ಮಗು ಬಗ್ಗೆ ಆಲೋಚನೆ ಮಾಡೋದು ಬಿಟ್ಬಿಟ್ಟು ನೀನು ನಿನ್ನ ದ್ವೇಷ ಸಾಧಿಸ್ಕೊಂಡು ನಿಂತಿದ್ಯಲ್ಲ, ನೀನು ಮಾಡೋದು ಸರಿನಾ? ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಅಪ್ಪ ಅಮ್ಮನ ಅದ್ರ ಬಗ್ಗೆ ಕೇರ್ ಮಾಡ್ತಾವ್ರೆ, ಸುಮ್ಮನೆ ಇರಕ್ಕ ನೀನು. ಅಲ್ಲೇ ಇವಾಗ ಏನಾಯ್ತು ಅಂತ ಇಲ್ಲಿ ಬಂದು ಹತ್ಕೊಂಡು ನಿಂತ್ಕೊಂಡಿದ್ಯಾ? ಹಾಂ, ಇನ್ನೇನಾಗ್ಬೇಕಮ್ಮ, ಇನ್ನೇನಾಗ್ಬೇಕು? ನನ್ನನ್ನು ಸಾಯಿಸ್ಬೇಕು ಅಂತ ನಿಂತಿದ್ದವನ್ಗೆಲ್ಲ ನೀವು ಸಪೋರ್ಟ್ ಮಾಡ್ತಾ ಇದ್ರಲ್ಲ, ಇದು ಸರಿನಾ? ನೀನು ಹೇಳಮ್ಮ, ಇದು ಸರಿನಾ? ನೋಡು ಸಂಗೀತ, ನಾನೊಂದು ಮಾತು ಹೇಳ್ತೀನಿ, ಅರ್ಥ ಮಾಡ್ಕೊಳಂಗಿದ್ರೆ ಮಾಡ್ಕೊ, ಇಲ್ಲ ಅಂದ್ರೆ ಬಿಡು. ಅವ್ರವ್ರು ಮಾಡಿದ ಪಾಪದಾಗ ಅವ್ರವ್ರು ಓದ್ತಾರೆ. ಇವಾಗ ನಮ್ಮ ಮಗು ಭವಿಷ್ಯ ನಾವು ನೋಡಬೇಕು. ಮಗುಗ ತಂದೆ ತೊಡೆ ಮೇಲೆ ಕೂರಿಸ್ಬಿಟ್ಟು ಉಟ್ಕೂದಲು ತೆಗೆಯೋದು ಸಂಪ್ರದಾಯ, ಆಯ್ತಾ? ಮಗುಗೆ ನಾಳೆ ಬೆಳಗ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಅದಕ್ಕೂನೆ? ಅವ್ರು ಮಾಡಿದ್ದು ಅವ್ರು ಅನ್ಭೋಗಿಸ್ತಾರೆ, ನೀನು ಸುಮ್ಮನೆ ಇದ್ಬಿಡು. ಇದೊಂದೇ ಕರೆ, ಇನ್ನೊಂದ್ಸತಿ ಏನಾದರೂ ಅವ್ರು ಕೂಗಂಗೈತಾ? ಕೂಗಂಗೈತಾನೆ? ಇಲ್ಲಲ್ಲ, ಸೈಲೆಂಟಾಗಿರು, ಬಾಯಿ ಮುಚ್ಕೊಂಡು ನಡಿ ಬಾ, ಮಗು ಹತ್ರಕ್ಕೆ ಬಾ. ಇಲ್ಲ, ನಾನು ಬರಲ್ಲ, ನಂಗೆ ಅವನ ಮಗ ನೋಡೋಕೆ ಇಷ್ಟ ಇಲ್ಲ. ನೀನು ಬರಲ್ಲ? ಸರಿ, ನಾನು ಹೋಗ್ತೀನಿ. ಆ ಮಗುಗೇನೋ ಗುಂಡು ಮಾಡಿಸಿ ಆ ದೇವಸ್ಥಾನದಾಗೆಲ್ಲ ಪೂಜೆ ಮಾಡಿಸ್ಬೇಕು. ನಾನು ನಿನ್ನಂಗೆ ಚಾಲೆಂಜ್ ಮಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲಮ್ಮ, ನಮ್ಗೆ ಬೇಜಾನ್ ಜವಾಬ್ದಾರಿಗಳವೆ. ನಿನ್ನಂಗೆ ನಾನು ನಿಂತ್ಬಿಟ್ರೆ ಅಷ್ಟೇನ, ಒಂದು ದಿವಸ ಕೂಡ ಉಳಿಯಲ್ಲ ನಮ್ಮ ಸಂಸಾರ. ನೋಡ್ದ ಸಿಂಚು, ನೋಡ್ದ ಅಮ್ಮನ ಹೆಂಗೆ ಮಾತಾಡ್ತವ್ರೆ? ಹಾಂ ಅಕ್ಕ, ಇರೋ ವಿಷಯನೇ ಅಮ್ಮನ ಮಾತಾಡ್ತಾ ಇರೋದು. ಇವಾಗ ನಿನಗೆ ಇಲ್ಲಿ ಸಮಾಧಾನ ಮಾಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿನ ಜವಾಬ್ದಾರಿಗೆಲ್ಲ ಯಾರು ತಗೊಂತಾರೆ, ಯಾರಿಗೆ ಗೊತ್ತು? ಹಾಂ, ಏನು ಮಾಡಬೇಕು ಅಂತ ಎಲ್ಲ ಅರ್ಥ ಮಾಡ್ಕೊಬೇಕಕ್ಕ ನೀನು. ಯಾಕೆ ನೀನು ಹಿಂಗಾಡ್ತಾ ಇದೀಯಾ? ಹಾಂ, ಅಮ್ಮನ ಹೇಳ್ದಂಗೆ ಇನ್ನೊಂದ್ಸರಿ ಅವ್ರನ್ನ ಕೂಗೋದೇನಿರ್ತೈತಕ್ಕ? ಹಾಂ, ಮುಗೀತಲ್ಲ ಬಿಡು, ಅಳ್ಬೇಡ, ಸುಮ್ಮನಿರು. ಯಾಕೆ ಅಳ್ತಾ ಇದೀಯಾ? ಒಳ್ಳೆ ಕರೆಗೆ ಬಂದಾಗ ಹಿಂಗೆಲ್ಲ ಅಳ್ಬಾರ್ದಕ್ಕ. ಅಲ್ಲ ಸಂಗೀತಕ್ಕ, ನೀನು ಮಾಡಿರೋ ತಪ್ಪಿಗೆ ಮನೆಯವ್ರನ್ನ ಹೊಣೆ ಆಗ್ತಾ ಇದೆಯಲ್ಲ ನೀನು. ಹಾಂ, ನಿನ್ನ ಸಾಯ್ಸಕ್ಕೆ ಬಂದವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಂತ. ಯಾರು ಆ ತಪ್ಪೆಲ್ಲ ಮಾಡಿದ್ದು? ಅಪ್ಪ ಅಮ್ಮನ ಮಾಡಿದ್ರ ತಪ್ಪು? ಅಪ್ಪ ಅಮ್ಮನ ಮಾಡಿದ್ರೇನಕ್ಕ ತಪ್ಪು? ಅಪ್ಪ ಅಮ್ಮನ ಮಾಡಿದ್ದೆಲ್ಲ ನೀನು ಮಾಡಿದ್ದು. ಕಾಲೇಜ್ ಹತ್ರ ಪರಿಚಯ ಆದ್ನು ಅಂತ ಅವನ ಜೊತೆ ಹೊಟ್ಟೋದೆ, ಇವನು ಯಾರೋ ಫೇಸ್ಬುಕ್ಕಲ್ಲಿ ಪರಿಚಯ ಆದ್ನು ಅಂತ ಇವನ ಜೊತೆ ಬಂದೆ. ಹಾಂ, ಇವತ್ತು ಅಪ್ಪ ಅಮ್ಮನ ನಿಷ್ಠುರ ಮಾಡ್ತಾ ಇದೀಯಾ? ಗ್ರೇಟ್ ಬಿಡಕ್ಕ ನೀನು, ಗ್ರೇಟ್. ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂಬಿಟ್ಟು ಇವತ್ತು ಎಲ್ಲರ ಬಗ್ಗೆನೂ ಮಾತಾಡ್ತಾ ಇದೀಯಾ. ಹಾಂ, ನಮಗೆ ನೀನು ಹಿಂಗಿದ್ರೆ ಏನು ಮಗು ಚೆನ್ನಾಗಿರ್ಬೇಕು ಅನ್ನೋದು ಆಸೆ ಅಕ್ಕ. ನೀನಂತೂ ನಿನ್ನ ಜೀವನ ನಿನ್ನ ಕೈಯಾರೆ ಹಾಳು ಮಾಡ್ಕೊಂಬಿಟ್ಟಿದ್ಯಾ, ಅದಕ್ಕೆ ನಾವು ಹೊಣೆ ಅಲ್ಲ. ಅವತ್ತೇ ಅಪ್ಪ ಅಮ್ಮ ನೋಡ್ಸಿದ ಹುಡುಗನ ಮದುವೆ ಆಗಿದ್ರೆ ಇವತ್ತು ನಿಂಗಿಂಥ ಪರಿಸ್ಥಿತಿ ಬರ್ತಾಯ್ತಾ? ಅದು ನಿಜನೇ ಸಿಂಚು, ನಾನು ಮಾಡಿದ ತಪ್ಪೆ, ನಾನು ಮಾಡಿದ ತಪ್ಪೆ, ನಿನ್ನ ಮೇಲೆ ತಿದ್ಕೊಂತೀನಿ. ಆದರೆ ಇವನ ಮುಖ ನೋಡ್ಬೇಕಂದ್ರೆ ನಂಗೆ ಇಷ್ಟನೇ ಆಗ್ತಾ ಇಲ್ಲ. ಸರಿ, ಪೂಜೆ ಎಲ್ಲ ಮುಗಿಯೋವರೆಗೂ ಇಲ್ಲೇ ಇರು ನೀನು, ಆಯ್ತಾ?